ನಮಸ್ಕಾರ ವೀಕ್ಷಕರೇ, samyukta Karnataka ದ Mahabharata Kathana ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾವು ಮಾತಾಡಿದ್ವಿ ಧರ್ಮ ಅಂದರೆ ಯಾವ ಕ್ಯಾರೆಕ್ಟ್ರಲ್ಲಿ ನಾವು ಹೇಗೆ ಧರ್ಮವನ್ನು ಕಾಣಬಹುದು ಅಂಥೇಳಿ. ಸೊ ಕೃಷ್ಣ ಹೈಯೆಸ್ಟ್ ಸ್ಥಾನದಲ್ಲಿ ನಿಲ್ತಾನೆ ಅಂತ ಹೇಳಿದ್ರಿ. ಬಟ್ ಕೃಷ್ಣ ಅಭಿಮನ್ಯು ಸಾಯುವಾಗ ಅವನು ಹೆಲ್ಪ್ ಮಾಡೋಕ್ಕೆ ಹೋಗಿಲ್ಲ. ಈ ಥರದ್ದು ಸಾಕಷ್ಟು ಕೃಷ್ಣನ ಮೇಲೆ ಆರೋಪಗಳು ಬರುತ್ತಲ್ಲ, ಅದೆಲ್ಲ ಧರ್ಮಕ್ಕೆ ವಿರೋಧವಾಗಿ ನಡ್ಕೊಂಡ ಹಾಗೆ ಅನ್ಸಲ್ವಾ? ಒಂದು ಮಗುವನ್ನು ಅವನು ಅಷ್ಟು ಈಸಿಯಾಗಿ ಸಾಯಕ್ಕೆ ಬಿಟ್ಟಿದ್ದು ಸರಿನಾ ಅಂಥೇಳಿ.
ಸರಿಯಾದ ಪ್ರಶ್ನೆನೇ ಬಂದಿದೆ. ಕೃಷ್ಣನ ಮೇಲೆ ಸಾಕಷ್ಟು ಆಕ್ಷೇಪಗಳಿವೆ. ಆಕ್ಷೇಪಗಳು ಯಾಕಿವೆ ಅಂದರೆ ಅದು ಸಹಜ ಆಕ್ಷೇಪಗಳು. ಅಲ್ಲಿಯೇ ಧರ್ಮ ಯಾವುದು ಅಂತ ಅರ್ಥ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದು ಗೊತ್ತಾಗುತ್ತೆ. ಧರ್ಮಸ್ಯ ತತ್ವಂ ನಿಹಿತಂಗುಹಾಯಾಮ್ ಅಂತ ಭಾಳ ಹಿಂದೆ ಆಡಿದ ಮಾತಿದು. ನೈಕೋ ಋಷಿ ಯಸ್ಯ ಮತಂ ಪ್ರಮಾಣಂ. ಒಬ್ಬ ಋಷಿಯಲ್ಲ, ಋಷಿ ಅಂದರೆ ಜ್ಞಾನಿ. ಯಾವುದು ಸರಿಯಾದ ಬದುಕು ಅಂತ ಹೇಳಿದ ಜ್ಞಾನಿ ಒಬ್ಬನೇ ಅಲ್ಲ, ಎಷ್ಟೊಂದು ಋಷಿಗಳಿದ್ದಾರೆ. ಅವರವರು ಬೇರೆ ಬೇರೆ ಥರ ಹೇಳಿದ್ದಾರೆ. ಹಾಗಾಗಿ ಇದು ಧರ್ಮವಾ, ಇದು ಧರ್ಮವಾ, ಇದು ಧರ್ಮವಾ ಅಂತ ನಿಶ್ಚಯ ಮಾಡೋದು ಕಷ್ಟ ಆಗತ್ತೆ ಅಂತ ಬಹಳ ಹಿಂದೆ ಒಬ್ಬ ಹೇಳ್ದ ಅದನ್ನ. ಕೊನೆಗೆ ಅವನು ಹೇಳ್ದ, ಧರ್ಮಸ್ಯ ತತ್ವಂ ನಿಹಿತಂ ಗುಹಾಯಾಮ್. ಧರ್ಮದ ತತ್ವ ಏನು ಅಂತ, ನಿಜವಾಗಿ ಧರ್ಮ ಯಾವುದು ಅಂತ ಅನ್ನೋದನ್ನು ಕತ್ತಲಲ್ಲೇ ಇಟ್ಟುಬಿಟ್ಟಿದ್ದಾರೆ ಅಥವಾ ಕತ್ತಲೆಯಲ್ಲಿದೆ ಅಂತ. ಮತ್ತು ನಾವೇನು ಮಾಡೋಣ ಅಂದರೆ, ಮಹಾಜನೋ ಏನ ಗತಸ್ಸ ಪಂಥಾಹ. ನಮ್ಗೆ ಅರ್ಥ ಆಗಲ್ಲಪ್ಪ ಇದು, ದೊಡ್ಡವರು ಹೆಂಗೆ ನಡ್ಕೊಂಡ್ರು ಹಂಗೆ ನಡ್ಕೊಂಡ್ಬಿಡ್ತೀನಿ ನಾನು ಅಂತ ಅವನು ಹೇಳ್ತಾನೆ. ಕೃಷ್ಣನ ಬಗ್ಗೆ ಆಕ್ಷೇಪಗಳೆಲ್ಲ ಹುಟ್ಟೋದು ಆ ಕಾರಣಕ್ಕೆ. ಹಿಂದಿನ ಸಂಚಿಕೆಯ ಆರಂಭದಲ್ಲಿ ನಾನೊಂದು ಮಾತು ಹೇಳಿದೆ, ಒಂದು ಸಂದರ್ಭಕ್ಕೆ ಸರಿ ಅಂತ ಅನ್ನಿಸಿದ್ದು ಇನ್ನೊಂದು ಸಂದರ್ಭದಲ್ಲಿ ತಪ್ಪು ಅಂತ ಕಾಣಿಸತ್ತೆ.
ಸರಿ.
ಯಾವುದು ತಪ್ಪು ಅಂತ ನಾವು ಒಪ್ಪಿಕೊಂಡಿದ್ದೇವೋ ಅದೇ ಸರಿ ಅಂತ ಆಗಿಬಿಡತ್ತೆ ಅಂತ. ಅದು ಕೃಷ್ಣನ ಇಡೀ ಬದುಕಿನಲ್ಲಿ ಕಾಣಿಸ್ಕೊಳ್ತಾ ಹೋಗುತ್ತೆ. ನೀವು ಒಂದನ್ನು ಹೇಳಿದ್ರಿ, ಅಭಿಮನ್ಯುವಿನ ಇದರಲ್ಲಿ ಅವನು ರಕ್ಷಣೆಗೆ ಬರಲಿಲ್ಲ ಅಂತ. ಅಭಿಮನ್ಯುವಿನ ಇದರಲ್ಲಿ ಸಣ್ಣ ಮಗು ಅಲ್ಲ ಅಭಿಮನ್ಯು.
ಹಾಂ,
ಅವನ ಹೆಂಡತಿ ಗರ್ಭಿಣಿಯಾಗಿದ್ಲು ಆಗ, ಉತ್ತರೆ ಗರ್ಭಿಣಿಯಾಗಿದ್ಲು. ಉತ್ತರೆ ಗರ್ಭಿಣಿಯಾಗಿದ್ಲು ಅಂದರೆ ಅವನು ಚಿಕ್ಕವನಲ್ಲ, ಇವರೆಲ್ಲರಿಗಿಂತ ಚಿಕ್ಕವನು ಅಂತ. ಇವರೆಲ್ಲರನ್ನ ನೋಡಿದಾಗ ಅವನು ಚಿಕ್ಕವನು ಅಂತ ಬಿಟ್ಟರೆ, ಮತ್ತು ಅಭಿಮನ್ಯು ಒಬ್ಬನೇ ಅಲ್ಲ.
ಬೇರೆ ಸಹೋದರ.
ಈಗ ಅಭಿಮನ್ಯುವಿನ ಸಮಾನ ವಯಸ್ಸಿನ ದ್ರೌಪದಿಯ 5 ಜನ ಮಕ್ಕಳು ಯುದ್ಧ ಮಾಡಿದ್ದಾರೆ. ಅದ್ಭುತ ಯುದ್ಧ, ಅವ್ರ ಬಗ್ಗೆ ಗೊತ್ತಿಲ್ಲ, ಹೊರಗಡೆ ಹೆಸರು ಬಂದಿಲ್ಲ ಬಿಟ್ಟರೆ 18 ದಿನ ಯುದ್ಧ ಮಾಡಿದ್ದಾರೆ, ಅವರು ಬದುಕಿದ್ದಾರೆ, ಅವ್ರು ಭಾಳ ಚೆನ್ನಾಗಿ ಯುದ್ಧ ಮಾಡಿದ್ದಾರೆ.
ಹೌದು ಹೌದು.
ದುರ್ಯೋಧನನ ಮಗ ಲಕ್ಷ್ಮಣ ಯುದ್ಧ ಮಾಡಿದ್ದಾನೆ, ದುಶ್ಯಾಸನನ ಮಗ ಯುದ್ಧ ಮಾಡಿದ್ದಾನೆ, ಇವನ ದುರ್ಯೋಧನನ ಮಗನನ್ನು ಅಭಿಮನ್ಯು ತಾನು ಸಾಯೋಕ್ಕಿಂತ ಮೊದಲು ಅವನೇ ಕೊಂದಿರ್ತಾನೆ ಅವನನ್ನು. ಅಭಿಮನ್ಯುವಿನ ಕೊನೆಯ ಕ್ಷಣದಲ್ಲಿ ಕೊಲ್ಲೋದು ದುಶ್ಯಾಸನನ ಮಗ. ಅಂದರೆ ಆ ಏಜಿನವರೆಲ್ಲ ಬಂದಿದ್ದರು. ಆ ಏಜಿನವರು ಒಬ್ಬಿಬ್ಬರು ಅಂತಲ್ಲ, ತುಂಬ ಜನ ಬಂದಿದ್ದರು. ದೃಷ್ಟದ್ಯುಮ್ನನ ಎಷ್ಟೋ ಮಕ್ಕಳು, ಇವ್ರುಗಳೆಲ್ಲ ಯುದ್ಧದಲ್ಲಿದ್ದರು, ಎಲ್ಲ ಮಹಾವೀರರೇ ಆಗಿದ್ದರು. ಹಾಗಾಗಿ ಅವನೊಬ್ಬ ಸಣ್ಣವನೇನೂ ಅಲ್ಲ, ಆದರೆ ಕಿರಿಯ ಹೌದು ಅಂತ ಅವನ ರಕ್ಷಣೆಗೆ ಕೃಷ್ಣ ಬರಬೇಕಾಗಿತ್ತು ಅಂತ ಅನ್ನೋದಿದೆಯಲ್ಲ, ಅಲ್ಲಿ ಒಂದು ಅಂಶ ಇದೆ. ಏನು ಅಂದರೆ, ಈಗ ದೇವರು ನಮ್ಮನ್ನು ಹಾಗೆ ರಕ್ಷಿಸೋದಿಲ್ಲ ಅಂತ ನಾವೇನು ಅನ್ಕೋತೇವೆ, ನಮಗೆ ಕಷ್ಟ ಬಂದಿರತ್ತೆ, ಈ ದೇವರು ನಮಗೆ ಯಾಕೆ ಈ ಕಷ್ಟ ಕೊಟ್ಟ ಅಂತ ಬೈತಾ ಇರ್ತೀವಿ, ನಮಗೆ ಯಾಕೆ ಈ ತೊಂದರೆ ಕೊಡ್ತಾ ಇದೆ, ನಮಗೆ ಯಾಕೆ ಹಿಂಗಾಗತ್ತೆ, ನಾವೇನು ಹಾಗೆ ದೇವರಿಗೆ ಹಂಗೆ ನಡ್ಕೊಂಡಿದ್ದೀವಿ, ಹಿಂಗೆ ನಡ್ಕೊಂಡಿದ್ದೀವಿ ಅನ್ನೋ ಥರ ಹೇಳ್ತಾ ಇರ್ತೀವಿ. ಆದರೆ ಇಲ್ಲೊಂದು ಕರ್ಮಸೂತ್ರ ಅಂತ ಒಂದಿದೆ. ಎಲ್ಲವೂ ಕರ್ಮಸೂತ್ರದ ಮೇಲೆ ನಡೆಯುತ್ತೆ. ಕರ್ಮವನ್ನು ಮೀರಿ ಏನೂ ನಡೆಯೋಲ್ಲ ಇಲ್ಲಿ. ಯಾರಿಗೆ ಯಾವಾಗ ಸಾಯಬೇಕು ಅಂತ ಇರುತ್ತೋ ಅವನು ಆವಾಗಲೇ ಸಾಯ್ತಾನೆ. ಅದನ್ನು ದೇವರು ಕಾಪಾಡೋದಿಲ್ಲ, ದೇವರು ಆಯುಷ್ಯ ಹೆಚ್ಚು ಮಾಡೋದಿಲ್ಲ. ಯಾರಿಗಾದರೂ ಒಬ್ಬನಿಗೆ ಆಯುಷ್ಯ ಇದ್ದರೆ ಅದನ್ನು ದೇವರು ತುಂಡರಿಸೋದಿಲ್ಲ ಅನ್ನೋದೇ ನಿಯಮ ಅಂತ. ಹಾಗಾಗಿ ಅಭಿಮನ್ಯುವಿನ ಆಯುಷ್ಯ ಇದ್ದಿದ್ದಷ್ಟೇ ಅದನ್ನು ಅವನು ತಡೆಯೋಕ್ಕಾಗಲ್ಲ, ದೇವರಾಗಿ ಕೃಷ್ಣ ತಡೆಯೋಕ್ಕಾಗಲ್ಲ, ಅದಷ್ಟೇ ಆಗಬೇಕಾಗಿದ್ದು. ಯಾಕೆ ಅಂದರೆ ಅಭಿಮನ್ಯು ಅವನು ಚಂದ್ರನ ಮಗ, ಚಂದ್ರನ ಮಗ. ಅವರೆಲ್ಲ ದೇವತೆಗಳೇ ಹುಟ್ಟಿ ಬಂದಿದ್ದು, ದೇವತೆಗಳೇ ಮನುಷ್ಯರಾಗಿ ಹುಟ್ಟು ಬಂದಿದ್ದು. ಕುರುಕ್ಷೇತ್ರ ಯುದ್ಧಕ್ಕೆ ಕಾರಣವಾಗಿದ್ದದೇನೆ. ಅದರಲ್ಲಿ ಚಂದ್ರನ ಮಗ ಅವನು ಅಭಿಮನ್ಯು. ಎಲ್ಲ ದೇವತೆಗಳು ಹುಟ್ಟಿ ಬರಬೇಕು ಅಂತ ಆಗತ್ತೆ. ಆಗ ಚಂದ್ರ ಮಾತ್ರ ನಾನು ಮಗನಿಂದ ಭಾಳ ಕಾಲ ದೂರ ಇರಲ್ಲ, ಅವನು 16 ವರ್ಷ ಮಾತ್ರ ಇರ್ತಾನೆ ಅಂತ ಏನೋ ಅವನು ಕೇಳಿಕೊಂಡಿದ್ದ ಅಂತ ಒಂದು ಮಾತು. ಹಾಗಾಗಿ ಅವನಿಗೆ ಅದು ನಿಶ್ಚಯ ಆಗಿದ್ದೇ ಆ ಆಯುಷ್ಯ ಅನ್ನೋದು ಒಂದು. ಹಾಗಾಗಿ ಅದನ್ನು ತಡೆಯೋದಕ್ಕೆ ಬರೋದಿಲ್ಲ. ಎರಡನೆಯದ್ದೇನು ಅಂತ ಅಂದರೆ, ಅವನು ಇನ್ನೊಬ್ಬರು ಬಂದು ರಕ್ಷಿಸಬೇಕಾದ ತರಹದ ವ್ಯಕ್ತಿ ಅಭಿಮನ್ಯು ಅಲ್ಲವೇ ಅಲ್ಲ. ಅಭಿಮನ್ಯುವಿನ ಮೇಲೆ ಹಾಗೊಂದು ಮೋಸ ನಡೀದೇ ಇದ್ದರೆ ಅಭಿಮನ್ಯುವಿನ ಯಾರೂ ಯಾವತ್ತೂ ಕೊಲ್ಲೋದಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಕೃಷ್ಣನ ಪಾತ್ರ ಇಲ್ಲ. ಇನ್ನು ಹೊರಗಡೆ ದೇವರಾಗಿ, ಇನ್ನು ಹೊರಗಡೆ ಕೃಷ್ಣನಾಗಿ ಅಂತ ನೋಡಿದಾಗ ಕೃಷ್ಣ ಅಲ್ಲೆಲ್ಲ ಒಂದು ಮಾಯಾ ಪ್ರಪಂಚವನ್ನೇನು ನಿರ್ಮಿಸೋದಿಲ್ಲ. ಈಗ ಅವನು ARJUN ನ ಜೊತೆಗೆ ದೂರದಲ್ಲಿದ್ದಾನೆ. ಎಷ್ಟು ದೂರದಲ್ಲಿದ್ದಾನೆ ಅಂದರೆ ಇಲ್ಲೇನು ನಡೀತಾ ಇದೆ ಅಂತ ಗೊತ್ತಾಗೋಲ್ಲ, ಅಷ್ಟು ದೂರದಲ್ಲಿದ್ದಾನೆ. ಸಂಶಪ್ತಕರು ಪ್ರತಿಜ್ಞೆ ಮಾಡಿ ARJUN ನನ್ನು ದೂರಕ್ಕೆ ಕರ್ಕೊಂಡೋಗಿದ್ದಾರೆ. ಅವರ ಯೋಜನೆಯೇ ಅದು. ಕೃಷ್ಣ ARJUN ನ ಸಾರಥ್ಯ ಮಾಡ್ತಾ ಇದ್ದಾನೆ, ಇಲ್ಲಿ ನಡೆದಿದ್ದು ಅವನಿಗೆ ಗೊತ್ತಿಲ್ಲ. ಅಂದರೆ ಅವನು ಎಲ್ಲವನ್ನೂ ದೈವಿಕವಾದ ಆಲೋಚನೆಗಳಿಂದ ಕಂಡುಕೊಳ್ತಾ ಏನೋ ಇರಲಿಲ್ಲ ಕೃಷ್ಣ, ಅವನು ಮನುಷ್ಯನಂತೆಯೇ ಇರ್ತಾ ಇದ್ದ. ಹಾಗಾಗಿ ಅಲ್ಲಿ ಕೃಷ್ಣನ ಪಾತ್ರವೇ ಕಾಣಿಸೋದಿಲ್ಲ ಅಭಿಮನ್ಯುವಿನ ವಿಷಯದಲ್ಲಿ. ಆದರೆ ಇನ್ನಷ್ಟು ಆಕ್ಷೇಪಗಳಿವೆ.
ಅಂದ್ರೆ ನನ್ಗೆ ಇವಾಗ ಏನನ್ಸುತ್ತೆ ಅಂದ್ರೆ, ಉತ್ತರ ಗರ್ಭಿಣಿ ಆಗಿದ್ದಾಳೆ, ಒಬ್ಬ ಗರ್ಭಿಣಿಯ ಒಂದು ಗಂಡನ ಕಳ್ಕೊಳ್ಳೋದು ಅಂತಂದ್ರೆ ಅವಳ ದೃಷ್ಟಿಕೋನದಲ್ಲಿ ನೋಡಿದಾಗ ಕೃಷ್ಣ ಯಾಕೆ ಕಾಪಾಡಬಾರ್ದಿತ್ತು ನನ್ನ ಗಂಡನ್ನ ಅನ್ನೋದೊಂದು ಅವಳಿಗೆ ಭಾವನೆ ಬರ್ಬೋದಿತ್ತಲ್ವಾ ಅಂತ.
ಇಲ್ಲ, ಅಂದರೆ ಹಾಗೆ ಮಾಡೋದಕ್ಕೆ ಬರೋದಿಲ್ಲ ಅಂತ. ಅಲ್ಲಿ ಆ ಕಾಲ್ ಅಭಿಮನ್ಯು ಅಥವಾ ಉತ್ತರ ತಗೋಬೇಕಾಗಿತ್ತು. ಹೆಂಡತಿ ಗರ್ಭಿಣಿ ಆದಾಗ ನಾನು ಯುದ್ಧಕ್ಕೆ ಹೋಗೋದಿಲ್ಲ ಅಂತ ಅಭಿಮನ್ಯು ಹೇಳಬೇಕಷ್ಟೆ. ಯುದ್ಧಕ್ಕೆ ಹೋಗುತ್ತೀನಿ ಅನ್ನುವ ನಿಶ್ಚಯ ಅಭಿಮನ್ಯುವಿನದ್ದು. ಯುದ್ಧಕ್ಕೆ ಹೋಗೋದಕ್ಕೆ ಅವಳ ಒಪ್ಪಿಗೆ ಇದೆ. ಇದು ಏನೂ ಮಾಡೋಕ್ಕಾಗಲ್ಲ, ಇದಿರೋದೇ ಹಾಗೆ. ನಮಗೆ ಈ ಸಾವು ಅನ್ನೋದಿದೆಯಲ್ಲ, ಅದು ಯಾವಾಗಲೂ ನಮಗೆ ಕನಿಕರ ಮೂಡಿಸುತ್ತೆ. ಹೆಂಡತಿ ಗರ್ಭಿಣಿ ಅನ್ನುವ ಕಾರಣಕ್ಕಾಗಿ ಭಾರತ ಪಾಕಿಸ್ತಾನ ಯುದ್ಧ ನಡೆದಾಗ ಸೈನಿಕ ಹೋಗಲ್ಲ ಅಂತ ಹೇಳೋಕ್ಕಾಗಲ್ಲ, ಅದು ಹೋಗಲೇಬೇಕಾಗತ್ತೆ.
ಸೈನಿಕ ಹೋಗಲ್ಲ.
ಆ ಕಾರಣಕ್ಕಾಗಿ ರಜೆ ಮಂಜೂರು ಮಾಡಿ ಅಂತ ಕೇಳೋದೂ ಇಲ್ಲ, ಕೊಡೋದೂ ಇಲ್ಲ, ಹಾಗೊಂದು ವ್ಯವಸ್ಥೆಯೇ ಇಲ್ಲ. ನೀವು ಆ ವೃತ್ತಿ ಆಯ್ಕೆ ಮಾಡಿಕೊಂಡ ಮೇಲೆ ಅದು ಆ ವೃತ್ತಿ ಕೊಟ್ಕೊಳ್ಳೋದು ಅನಿವಾರ್ಯ. ಹಾಗಾಗಿ ಯುದ್ಧ ವೃತ್ತಿ ಅನ್ನೋದೇನಿದೆ, ಅಥವಾ ಅಂದರೆ ಒಬ್ಬ ಯೋಧನ ವೃತ್ತಿ ಅನ್ನೋದೇನಿದೆ, ಅದು ಸಾವನ್ನು ಅಭಿಮುಖ ಮಾಡಿಕೊಂಡ ವೃತ್ತಿಯೇ ಅದು. ಅಂದರೆ ಅದು ಅದು ಅಂದರೆ ಹಾಗೆಲ್ಲ ಹೇಳ್ಬೋದಾ ಅಂದರೆ ಅದು ಏನು ಮಾಡೋಕ್ಕಾಗಲ್ಲ. ಅಲ್ಲಿ ಸಾವು ಅನ್ನೋದು, ಸಾವು ಎಲ್ಲ ಜೀವಿಗಳಿಗೆ ನಿಶ್ಚಿತ ಅನ್ನೋದು ಹೌದಾದ್ರೂ ಅವ್ರಿಗೆ ಅದು ಹೆಚ್ಚು ನಿಶ್ಚಿತ ಅನ್ನೋ ಥರ ಇರುತ್ತೆ. ಯುದ್ಧ ಅಂತ ಅನ್ನೋದೇ 50-50 ಅದು. ಎಂಥ ವೀರ ಆದರೂ ಎಂಥ ಯೋಧ ಆದರೂ ಅವನ ರಣಾಂಗಣದಲ್ಲಿ ಸಾಯೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಆ ಹೆಂಡತಿ ಗರ್ಭಿಣಿಯಾಗಿದ್ಲೋ, ಇನ್ನೆಷ್ಟೋ ಜನಕ್ಕೆ ಮಕ್ಕಳೇ ಇರಲಿಲ್ಲ. ಈಗ ಒಂದು ಯುದ್ಧ ಅಂತಾದಾಗ ಇವನೇ ಆಶ್ರಯ ಆಗಿರ್ತಾನೆ, ತಂದೆ ತಾಯಿಗಳ ಅನಾಥರಾಗ್ತಾರೆ, ಎಷ್ಟೋ ಕಡೆ ತಂದೆ ಸಾಯ್ತಾನೆ, ಮಕ್ಕಳ ಅನಾಥರಾಗ್ತಾರೆ, ಇವಿಷ್ಟು ಸಹಜವಾಗಿ ನಡೆಯುತ್ತೆ. ಹಾಗಾಗಿಯೇ ಯುದ್ಧ ಅನ್ನೋದು ಸ್ವೀಕಾರಾರ್ಹವಾದ ಸಂಗತಿ ಏನೂ ಅಲ್ಲ. ಆದರೆ ಯುದ್ಧದ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡುತ್ತೆ ಪ್ರಕೃತಿಯಲ್ಲಿರೋ ದುಷ್ಟತನ. ಹಾಗಾಗಿ ಯುದ್ಧ ಸಹಜ ಅಂತ ಆಗಿಬಿಡತ್ತೆ. ಆದ್ದರಿಂದ ಯೋಧರನ್ನು ಹಾಗೆ ಅಂತ ನೋಡೋದಕ್ಕಾಗೋದೇ ಇಲ್ಲ. ಅದಕ್ಕೆ ಅಲ್ಲಿ ಕೃಷ್ಣನ ಪಾತ್ರ ಇಲ್ಲ, ನೀನು ಆಯ್ಕೆ ಮಾಡಿಕೊಂಡಿದ್ದು ಅಂತ. ಮತ್ತು ಕೃಷ್ಣ ಯಾರ ವಿಷಯದಲ್ಲೂ ಕೂಡ ಹಾಗೆ ಪ್ರವೇಶ ಮಾಡೋದಿಲ್ಲ. ಹಾಗೆ ಪ್ರವೇಶ ಮಾಡೋದೇ ಅಧರ್ಮ ಆಗತ್ತೆ. ನಿಮ್ಮ ನಿಲುವುಗಳನ್ನು ನೀವು ತೆಗೆದುಕೊಳ್ಬೇಕು. ನಿಮ್ಮ ನಿಲುವುಗಳನ್ನು ತೆಗೆದುಕೊಳ್ಳೋದಕ್ಕೆ ಬೇಕಾದ ವಿವೇಕ ಕೊಡೋ ಕೆಲಸ ಆಗಬೇಕು. ಅದನ್ನು ಮಾಡಿದ್ದಾನೆ ಕೃಷ್ಣ. ಈಗ ಅಭಿಮನ್ಯುವಿಗೆ ಗುರು ಯಾರು ಅಂದರೆ ಅರ್ಜುನ ಮತ್ತು ಕೃಷ್ಣ ಇಬ್ಬರೂ ಗುರುವೇ. ಗುರುವಾಗಿ ಅವ್ರು ಏನು ಕಲಿಸ್ಬೇಕೋ ಅದನ್ನ ಕಲಿಸಿದ್ದಾರೆ. ಬದುಕಿನ ನಿರ್ಣಯಗಳನ್ನು ನೀನು ತೆಗೆದುಕೊಳ್ತಾ ಹೋಗು ಅಂತ ಮಾತ್ರವೇ. ಹಾಗಾಗಿ ಅಷ್ಟು ದೊಡ್ಡ ವೀರ ಅವನೇನು ಸಾಮಾನ್ಯದವನಲ್ಲ. ಹಾಗಾಗಿ ಅಲ್ಲಿ ಕೃಷ್ಣ ಏನೂ ಮಾಡೋಕ್ಕಾಗಲ್ಲ.
ಅದೇ ಕೆಲವೊಂದಿಷ್ಟು ದೈವ ದತ್ತ ಅಥವಾ ದೈವ ಚಿತ್ತ ಅಂತ ಹೇಳ್ತೀವಲ್ಲ, ಸೊ ಹಾಗೆ ಇದನ್ನು ಅಂತ ಹೇಳಿ ಅನ್ಕೊಬೇಕಾಗತ್ತೆ. ಸೊ
ಅಲ್ಲ, ಇನ್ನೊಂದು ಆ್ಯಡ್ ಮಾಡ್ತೀನಿ ಅದಕ್ಕೆ. ಅಂದರೆ ಪತಿ ಧರ್ಮ ಯೋಧ ಧರ್ಮ ಅಂತ ಅಂದಾಗ ಯೋಧನಿಗೆ ಯೋಧ ಧರ್ಮ ಮುಖ್ಯ ಆಗ್ಬಿಡತ್ತೆ.
ಹಾ ಮುಖ್ಯ ಆಗತ್ತೆ ಅದೇ.
ಸೊ ಕಾರ್ಯಕ್ಷೇತ್ರ ಯಾವುದು ಅನ್ನೋದು ಇಂಪಾರ್ಟೆಂಟು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಬಹಳ ಸೂಕ್ಷ್ಮವಾದ ವಿಚಾರ ಇದು. ನಾವು ಅಷ್ಟೇ ಸೂಕ್ಷ್ಮವಾಗಿ ಇದನ್ನು ಅರ್ಥ ಮಾಡ್ಕೊಬೇಕು ಅಂತೇಳಿ ಅನ್ಕೊತೀನಿ. ಸೊ ಈ ಸಂಚಿಕೆ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ರಶ್ನೆಗಳಿದ್ದಲ್ಲಿ ಖಂಡಿತವಾಗಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಪ್ರಶ್ನೆಯನ್ನು ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಗಳಲ್ಲಿ ಅದಕ್ಕೆ ಖಂಡಿತವಾಗ್ಲೂ ಸಂಪತ್ ಸರ್ ಅದಕ್ಕೆ ಉತ್ತರವನ್ನು ನೀಡ್ತಾರೆ. ನಮಸ್ಕಾರ.